ತಾಲೂಕಿನ ವಜ್ಜಲ ಗ್ರಾಮದ ಹೊರ ಆವರಣದಲ್ಲಿ ತಾಲೂಕು ಪಂಚಾಯಿತಿ, ತಹಸೀಲ್ದಾರ್ ಕಾರ್ಯಾಲಯ ಜಂಟಿಯಾಗಿ ಹಮ್ಮಿಕೊಂಡಿದ್ದ ಹಕ್ಕುಪತ್ರಗಳ ವಿತರಣೆ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರು ಉದ್ಘಾಟಿಸಿ ಮಾತನಾಡಿದರು. ಗ್ರಾಮದ ಎಲ್ಲ ಎರಡ್ನೂರ ಇಪ್ಪತ್ನಾಲ್ಕು ಫಲಾನುಭವಿಗಳಿಗೂ ಹಕ್ಕುಪತ್ರ ವಿತರಿಸಲಾಯಿತು. ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಮುರಳೀಧರ್ ರಾವ್ ದೇಶಪಾಂಡೆ, ತಹಸೀಲ್ದಾರ್ ನಿಂಗಪ್ಪ ಬಿರಾದರ್, ಹಿರೇ ಓತಗೇರಿ ಪಿಕೆಪಿಎಸ್ ಅಧ್ಯಕ್ಷ ಲಕ್ಷ್ಮೀಪುತ್ರಪ್ಪ ರೇವಡಿ, ಮುಖಂಡರಾದ ವಿಜಯ ಮಹಾಂತೇಶ್ ಗದ್ದನಕೇರಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಸಗಿ, ಜನಧ್ವನಿ ನ್ಯೂಸ್, ಇಳಕಲ್.
ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಈಗಾಗಲೇ ಆ ಚಿಕ್ಕ ಸಿಂಗನೂತಿ ಕೆರೆಯಿಂದ ಬಾಧಿತರಾಗಿರ್ತಕ್ಕಂಥ ವಜ್ಜಲ್ ಗ್ರಾಮವನ್ನ ಮುಳುಗಡೆ ಮಾಡಿ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಹಕ್ಕುಪತ್ರ ಕೊಡ್ಬೇಕಂತ ತಿಳ್ಕೊಂಡು ಬೇಕು ಇವತ್ತು ತಿಳ್ಕೊಂಡು ಇವತ್ತಿನ ದಿವಸ ಈ ಸಮಾರಂಭವನ್ನು ಏರ್ಪಡಿಸಿ ಏರ್ಪಡಿಸಿದ್ದೀವಿ. ಅದಾದ ನಂತರ ಶಿವಪುತ್ರಯ್ಯ ಎಲೆ ನೆಕ್ಸ್ಟ್ ಅಬ್ದುಲ್ ಸಾಬ್ ಚಪ್ಪರ್ ಬಂದ ಅಬ್ದುಲ್ ಸಾಬ್ ಹನುಮ. ಅದಾದ ನಂತರ ಹನುಮಪ್ಪ ಫಕೀರಪ್ಪ ಚಲವಾದಿ, ಹನುಮಪ್ಪ ಗೌಡರ ಕೊನಸಾಗರ, ಅಣ್ಣಪ್ಪ ಆದಪ್ಪ ನಾಗರಬೆಂಚಿ.
ನಮ್ಮ ಲಕ್ಷ್ಮಣ್ ರೌಡಿಯವರು ಹೇಳಿದ ಹಾಗೆ ಇದು ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಏನು ಚಿಕ್ಕಶಿವನಗುತ್ತಿ ಕೆರೆ ಹಿನ್ನೀರಿನಿಂದ ಇವತ್ತು ಮುಳುಗಡೆ ಆಗಿರುವಂತ ಪ್ರದೇಶ. ಇದಕ್ಕೆ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಇಲ್ಲಿ ಮುಳುಗಡೆ ಪ್ರದೇಶ ಅಂತ ಘೋಷಣೆ ಮಾಡಿ ಇವತ್ತು ಇಲ್ಲಿ ಸ್ಥಳಾಂತರ ಮಾಡಿ ತಮಗೆ ಇಲ್ಲಿ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆ, ನಿವೇಶನವನ್ನು ನೀಡುವಂತ ವ್ಯವಸ್ಥೆ ಇವತ್ತು ಆಗ್ಬೇಕಾಗಿತ್ತು. ಬಹುತೇಕ ಅನಿವಾರ್ಯ ಕಾರಣದಿಂದ ಕೆಲವಷ್ಟು ಕಾನೂನು ತೊಡಕುಗಳಿದ್ದು, ಕೆಲವಷ್ಟು ಉದ್ದೇಶಪೂರ್ವಕವಾಗಿ ಕೂಡ. ಯಾಕಂದ್ರೆ ಕಳೆದ ಬಾರಿ ನಾನು ಎರಡ್ ಸಾವಿರ ಹದಿನೈದು ಹದಿನೇಳು ಹದಿನೆಂಟರಲ್ಲಿ ನಾನು ಶಾಸಕನಿದ್ದಾಗ ಸಾಂಕೇತಿಕವಾಗಿ ನಾನು ಹಕ್ಕುಪತ್ರವನ್ನ ವಿತರಣೆ ಮಾಡೇ ಹೋಗಿದ್ದೆ ಅವತ್ತು ಕೂಡ. ಆದರೆ ಅನಿವಾರ್ಯವಾಗಿ ಮುಂದೆ ಇದೇ ಜಾಗದಲ್ಲೇ ನಮ್ಮ ಸುಭಾಷ್ ಸಂಪಗಾವಿ ತಹಸೀಲ್ದಾರ್ ಇದ್ರು. ನಾನು, ಅವರು, ಎಲ್ಲ ಅಧಿಕಾರಿಗಳು ಬಂದು ಹಕ್ಕುಪತ್ರಗಳನ್ನ ಹಂಚಿದ್ವಿ ನಾವು. ಹ್ಮ್ ಚೋರಗಸ್ತಿ ಇದ್ರ ತಹಸೀಲ್ದಾರ್. ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ರು ಕೂಡ ಮುಂದೆ ಅದನ್ನ ಹಕ್ಕುಪತ್ರ ಕೊಡಿಸುವಂತ ಕೆಲಸ ಮಾಡಲಿಲ್ಲ. ಈಗಾಗಲೇ ಲಕ್ಷ್ಮಣ್ ರೇವಡಿ ಅವರು ಹೇಳಿದ್ದಾರೆ, ಯಾಕಂದ್ರೆ ಉದ್ದೇಶಪೂರ್ವಕವಾಗಿ ನಿಮ್ಗೆ ಹಕ್ಕುಪತ್ರ ಕೊಡಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಬಹುತೇಕ ಎರಡ್ ಸಾವಿರ ಎಂಟರಿಂದ ಹದಿಮೂರರಲ್ಲಿ ನಿಮ್ಗೆ ಹಕ್ಕುಪತ್ರ ಕೊಡಕ್ಕಾಗಲಿಲ್ಲ. ಹದಿಮೂರರಿಂದ ಹದಿನೆಂಟರಲ್ಲಿ, ಹದಿನೆಂಟರ ಹದಿನೇಳು ಹದಿನೆಂಟರ ನಾನು ಕೊಟ್ಟಂತ ಹಕ್ಕುಪತ್ರ ವಿತರಣೆ ಮಾಡಿಸ್ತಿಲ್ಲ. ಅದು ತಮಗೆ ಗೊತ್ತಿರುವಂತಹ ವಿಷಯ. ಈಗಾಗಲೇ ಎರಡ್ನೂರ ಇಪ್ಪತ್ನಾಲ್ಕು ಹಕ್ಕುಪತ್ರಗಳನ್ನ ನಾವು ಇವತ್ತು ವಿತರಣೆ ಮಾಡ್ತಾ ಇದ್ವಿ. ಇದು ಕೂಡ ತಾವು ಸಾಂಕೇತಿಕವಾಗಿ ಕೊಟ್ಟು ಹೋಗ್ತೀವಿ ಅನ್ನೋ ಭಾವನೆ ಬೇಡ. ಅಧಿಕೃತವಾಗಿ ನಿಮ್ಮ ಹಕ್ಕುಪತ್ರಗಳನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಈ ಹಕ್ಕುಪತ್ರಗಳನ್ನ ಇನ್ಯಾರು ನಿಲ್ಲಿಸಕ್ಕಾಗೋದಿಲ್ಲ ನಿಮ್ಗೆ. ಈ ಹಕ್ಕುಪತ್ರಗಳನ್ನ ಅಧಿಕೃತವಾಗಿ ಇವತ್ತು ಸಾಂಕೇತಿಕವಾಗಿ ನಾನು ಹನ್ನೊಂದು ಕೊಟ್ಟಿದ್ದೀನಿ. ನೀವು ನಾಳೆ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗಂಗಾಧರ ಅವರು ಕೂಡಿ ಊರಿಗೆ ಬರ್ತಾರೆ. ಊರಿಗೆ ಹೋಗಿ ಸ್ವತಃ ಫಲಾನುಭವಿಗಳ ಯಾರು ನಿವೇಶನ ಹಕ್ಕುಪತ್ರ ಅದಾವ ನಿಮ್ಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾರೆ. ರಿಜಿಸ್ಟರ್ ಒಳಗೆ ನಿಮ್ಮನ್ನ ಸೈನು ತಗೊಂತಾರೆ. ಅಂದ್ರೆ ಅಧಿಕೃತವಾಗಿ ನಿಮ್ಮ ಹಕ್ಕುಪತ್ರಗಳನ್ನು ತಂದಿದೀವಿ ನಾವು. ಈಗ ಎರಡ್ನೂರ ಇಪ್ಪತ್ನಾಲ್ಕು ನಮ್ಮ ಹತ್ರ ರೆಡಿ ಅದಾವು, ಮತ್ತೆ ಅರ್ಧ ಮುರ್ಧ ತಂದು ಕೊಟ್ಟು ಹೋಗ್ಯಾರ ಅಂತ ಅನ್ಬೇಡ್ರಿ. ಪೂರಾ ಕೊಡೋದಕ್ಕೆ ಬಂದಿದೀವಿ, ಕೊಡಿಸೋದಕ್ಕೆ ನಾವು ನಿಂತಿದ್ದೀವಿ. ಮತ್ತೆ ಫೋಟೋ ಅವೆಲ್ಲ ಮಾಹಿತಿಗಳದಾವ, ಅವನ್ನೆಲ್ಲ ತಾವು ಕೊಡುವಂತ ಕೆಲಸ ಮಾಡಬೇಕು. ಇನ್ನು ನಾಳೆ ದಿವಸನೇ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಕಂದಾಯ ಇಲಾಖೆಯವರು ಆ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಲಕ್ಷ್ಮಣ್ ಹೇಳಿದ ಹಾಗೆ ಬಹುತೇಕ ಅದು ನನ್ನ ಕಡೆನೇ ಮತ್ತೆ ಕೊಡಿಸುವಂತ ಕಾಲ ತಂದು ಕೊಟ್ಟವರು ನೀವು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.